ಗೈಸ್, ಮನೆಗೆ ಬಂದಿದ್ದಕ್ಕೆ ನಮ್ಮಮ್ಮ ನಾನು ನೋಡಿ ಖುಷಿಗೆ ಇಲ್ಲ ಮಿಸ್ ಮಾಡ್ಕೋತಿದ್ದೆ ಅಂತ ಕಣ್ಣೀರು ಆಗ್ತಿತ್ತಲ್ಲ ಮಮ್ಮಿ. ಅಲ್ಲೋಡು, ಅಳ್ಬೇಡ. ನಮಗೆ ಫ್ರೆಂಡು, ನಾವು ಬಂದಾಗ ಹೋದಾಗೆಲ್ಲ ಬಾಳಲ್ಲಾಡ್ಸಿ ಮಾತಾಡ್ಸುತ್ತೆ. ನಮ್ಮ ಕಿರಣ್ ಥರ ಸೇಮ್, ಅದು ನಮಗೆ ಹಿಂಗೆ ಸೇಮ್ ಫ್ರೆಂಡ್ಸ್ ಇಬ್ಬರು ಒಂದೇ ಥರ ನಮಗೆ.
ಅಂದ್ರೆ ಅದು ಬಾಲ ಆಡ್ತದೆ.
ಅಂತ ಬೈತೀರಾ, ಹಂಗೆ ಆಯ್ತು ಬಾ ಚೆನ್ನಾಗಿದ್ದೀರಾ ಅಂತ ಕೇಳೋದೊಂದು ವಾಡಿಕೆ.
ಏನಾರ ಕಲ್ತ್ಬಿಟ್ಟಾರಪ್ಪ ನಮ್ಮಪ್ಪ, ಒಳ್ಳೊಳ್ಳೆ ಯಾವ್ದು ಪುಸ್ತಕ ಎಲ್ಲ ಓದ್ತಿದ್ಯಪ್ಪ. ಗುಡ್ ಮಾರ್ನಿಂಗ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಗೈಸ್. ಆ್ಯಕ್ಚುಲಿ ಇವತ್ತು ತುಂಬ ಖುಷಿ ಆಗ್ತಾದೆ ನನಗೆ. ಯಾಕಪ್ಪ ಅಂತಂದರೆ ನಾನು ಇವತ್ತು ಮೈಸೂರಿಗೆ ಹೊರಟಿದ್ದೀನಿ ನಮ್ಮ ಅಪ್ಪ ಅಮ್ಮ ಎಲ್ಲ ನೋಡೋದಕ್ಕೆ. ನೋಡಿ, ಒಂದು ಆಲ್ಮೋಸ್ಟ್ ಆಲ್ ಒಂದು ಹತ್ತತ್ರ 1.5 ತಿಂಗಳ ಗಂಟೆನೇ ಆಗ್ಬಿಟ್ಟಿತ್ತು. ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಸೊ ಇವತ್ತು ಹೋಗ್ತಾ ಇದ್ದೀನಿ. ಹಂಗೆ ಒಂದು ಫಂಕ್ಷನ್ ಕೂಡ ಇದೆ ನಮ್ಮ ಅತ್ತಿಗೆ ಮನೆ ಅವ್ರದ್ದು. ಸೊ ಹಂಗೆ ಅದನ್ನು ಕೂಡ ಅಟೆಂಡ್ ಮಾಡಬೇಕು. ಓಕೆನಾ? ಸೊ ಈಗ 8:30 ಆಗಿದೆ, ಹೊರಡ್ತಾ ಇದ್ದೀನಿ ನಾನು ಮೈಸೂರಿಗೆ. ಸೊ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹೊಸಬರು ನಮ್ಮ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಲಾಸ್ಟ್ ಎರಡು ವಿಡಿಯೋ ಹಾಕಿದ್ದೀನಿ, ಒಂದು ಡಬ್ಬಿಂಗ್ ಎಕ್ಸ್ಪೀರಿಯನ್ಸ್ ಮತ್ತು WPL women's match experience ಸ್ಟೇಡಿಯಮ್ದು. So ಯಾರು ನೋಡಿಲ್ಲ, ನೋಟಿಫಿಕೇಶನ್ ಬಂದಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಶೇರ್ ಮಾಡಿ, ಲೈಕ್ಸ್ ಮಾಡಿ, ನಿಮ್ಮ ಒಪಿನಿಯನ್ ಕಮೆಂಟಲ್ಲಿ ಹಾಕಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಈಗ ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, ನಮ್ಮ ಅಣ್ಣ ಬೇಗ ಬಾ ಅಂತ ಹೇಳಿದ್ದ, ಬಟ್ ಬೇಗ ಹೋಗೋಕ್ಕಾಗಲಿಲ್ಲ. ಸೊ ಈಗ ಹೊರಡ್ತಾ ಇದ್ದೀನಿ, ಬನ್ನಿ ಹೋಗೋಣ, ಜೊತೆಗೆ ಮಾತಾಡ್ಕೊಂಡು ಕಷ್ಟ ಸುಖ ಎಲ್ಲ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಾ ಇದೀನಿ ನೋಡಿ.
ನಾವು ನೆನ್ಸ್ದಂಗೆ ನಾವು ನೆನ್ಸ್ದಂಗೆ ಆಗೋದು, ಅದೇ ಮಾಡಬೇಕು.
ಹೌದು, ಹಣೆ ಬರಕ್ಕೆ ಹೊಣೆಯಾರು, ಇಲ್ಲಿ ಗೊಂಬೆ ಎಲ್ಲಾರು, ನಾವು ನೆನೆಸಿದ ಹಾಗೆ ನೆನೆಸ್ಬೋದು, ನಾವು ಅನ್ಕೊಂಡಂಗೆ ಮಾಡಬೇಕು, ಎಲ್ಲ ನಮ್ಮ ಕೈಲಿದೆ, ನಮ್ಮ ಕರ್ಲಿದೆ ಒಳ್ಳೆ ಜೀವನ.
ನೀನಂತೂ
ಊರಿಗೆ ಹೋಗ್ತಾ ಇದ್ದೀನಿ, ಬರೋದು ಯಾವಾಗ ಏನು ಗೊತ್ತಿಲ್ಲ. ಓಕೆನಾ? ಏಯ್ ಓಕೆನಾ? ಹ್ಞೂ, ಓಕೆ ಓಕೆ, ಬಾಯ್, ಬಂದು ಸಿಗ್ತೀನಿ. ಹ್ಞೂ, ಟಾಟಾ. ನಮಗೆ ಫ್ರೆಂಡು, ನಾವು ಬಂದಾಗ ಹೋದಾಗೆಲ್ಲ ಬಾಳಲ್ಲಾಡ್ಸಿ ಮಾತಾಡ್ಸುತ್ತೆ. ನಮ್ಮ ಕಿರಣ್ ಥರ ಸೇಮ್, ಅದು ನಮಗೆ ಹಿಂಗೆ ಸೇಮ್ ಫ್ರೆಂಡ್ಸ್ ಇಬ್ಬರು ಒಂದೇ ಥರ ನಮಗೆ.
ಅಂದ್ರೆ ಅದು ಬಾಲ ಆಡ್ತದೆ. ನಾವು ಹೋದಾಗ ಬಂದಾಗೆಲ್ಲ ಅದು ಬಾಲ ಆಡ್ತದೆ.
ಮಚ್ಚ, ನಾಯಿಗಿಂತ ನಿಯತ್ ಜಾಸ್ತಿ ನೀನಂತ ಹೇಳ್ತಾ ಇದ್ದೀನಿ.
ನಾವು
ನಡಿ,
ನಾವು ನೋಡ್ದ ಎಂತ ನನ್ನ ಮಗ.
ಮೆಟ್ರಾಗ ಹೋಗ್ತಾ ಇದ್ದೀನಿ. ಇಲ್ಲೇ ಒಂದು ಕಡೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡೆ. ಹಾಫ್ ರೈ, ಒಂದು ರೈಸು, ಒಂದು ವಡೆ ತಿನ್ಕೊಂಡು ಈಗ ಹೊರಟಿದ್ದೀನಿ. ಮಧ್ಯಾಹ್ನ ಹೋಗೋ ಗಂಟ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಡುತ್ತೆ ಅಂತ. ಸೊ ಈಗ ಟಿಕೆಟ್ ತಗೊಂಡು ಹೋಗೋಣ ಬನ್ನಿ. 9 ಗಂಟೆ ಇಲ್ಲೇ ಆಗೋಯ್ತು, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ದೀಪಾಂಜಲಿ ನಗರ್ಗೆ 55 ರೂಪಾಯಿ ಇತ್ತು, ಇವಾಗ 80 ರೂಪಾಯಿ ಮಾಡೋರೆ ನೋಡಿ, ಎಷ್ಟು ಜಾಸ್ತಿ ಮಾಡಿದ್ದಾರೆ. ಟಿಕೆಟ್ ಜಾಸ್ತಿ ಆದರೂ ಜನ ಮಾತ್ರ ಕಮ್ಮಿ ಆಗಿಲ್ಲ.
ಫ್ಲೈಟಿಗೆ ಬರೋ ಗಂಟ ಮಕ್ಕ ಡ್ಯಾಶ್ ಥರ ಆಗೋಯ್ತು. ಎಷ್ಟೇನು ಗೊತ್ತಾ, ಮೆಟ್ರೋ ಟಿಕೆಟ್ ಜಾಸ್ತಿ, ಬಸ್ ಟಿಕೆಟ್ ಜಾಸ್ತಿ, ಆಟೋ ರೇಟು ಜಾಸ್ತಿ, ದುಡಿಯೋ ಸಂಬಳ ಮಾತ್ರ ಕಮ್ಮಿ. ಯಾಕೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲ ರೇಟು ಕೂಡ ಜಾಸ್ತಿ ಆಗ್ಬಿಟ್ಟಿದೆ. ಸೊ ಇವಾಗ ಟೈಮ್ ಬಂದು 10 ಗಂಟೆ ಆಗಿದೆ. ಸೊ ಇವಾಗ ಮೈಸೂರು ಗೇಟ್ ಟಿಕೆಟ್ ತಗೊಂಡು ಹೊರಡಬೇಕು. ಸೊ ಬನ್ನಿ ಹೊರಡೋಣ. ಗಾಯ್ಸ್, 210 ರೂಪಾಯಿ. ಲಾಸ್ಟ್ ಟೈಮ್ 187 ರೂಪಾಯಿನೇ ಇತ್ತು, ಈಗ 210 ರೂಪಾಯಿ ಆಗುತ್ತೆ. ಇದು ಕಂಡಕ್ಟರ್ ಕೊಟ್ಬಿಟ್ಟು ಈಗ ಬಸ್ ಹತ್ಕೊಂಡು ಮನೆಗೆ ಹೋಗ್ಬೇಕು ಅಷ್ಟೇ. ಬಸ್ಸಲ್ಲಿ ಒಳ್ಳೆ ನಿದ್ದೆ ಮಾಡಿಬಿಟ್ಟಿದ್ದೆ. ಈಗ ಟೈಮ್ ಬಂದು 12:45 ಆಗಿದೆ. ಸೊ ಈಗ ನಾನು ಮೈಸೂರು ರೀಚ್ ಆಗಿದ್ದೀನಿ. ಇಲ್ಲಿಂದ ಮನೆಗೆ ಹೋಗ್ಬೇಕು. ಈಗ ಇಲ್ಲಿ ರ್ಯಾಪಿಡ್ ಏನಾದ್ರು ಊಬರ್ ಬುಕ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ಗೈಸ್, ಮನೆಗೆ ಬಂದಿದ್ದಕ್ಕೆ ನಮ್ಮಮ್ಮ ನಾನು ನೋಡಿ ಖುಷಿಗೆ ಇಲ್ಲ ಮಿಸ್ ಮಾಡ್ಕೋತಿದ್ದೆ ಅಂತ ಕಣ್ಣೀರು ಆಗ್ತಿತ್ತಲ್ಲ ಮಮ್ಮಿ. ಅಲ್ಲೋಡು, ಅಳ್ಬೇಡ. ಬಂದಿಲ್ವ ಮಮ್ಮಿ ನಾನು? ನಮ್ಮ ಮನೆಗೆ ಹೋಗೋಣ ನಾವಿರೋಣ. ಇಷ್ಟಕ್ಕೆಲ್ಲ ಹತ್ರ ಈಗ ನೀನು ನಿನ್ನ ಕಣ್ಣೆಲ್ಲ ನೀರು ನೋಡಿ ಎಷ್ಟೋ ತಿಂಗಳಾಗಿತ್ತು.
ಈಗ ಚೆನ್ನಾಗಿದ್ದಲ್ಲ, ಏನಾಯ್ತು ನಿಮಗೆ? ಕಸ ಬಂದ್ಬಿಟ್ಟ ಕಣ್ಣಿಗೆ.
ನನ್ನ ನೋಡಿ ಖುಷಿಗೆ. ಗೈಸ್,
ಖುಷಿಗಾರ ಬೇಡ ಇನ್ನ, ನಿನಗೇನು ಗೊತ್ತು?
ನಮ್ಮಮ್ಮ ಎಮೋಷ್ನಲ್ ಆಗಿಬಿಟ್ಟೈತೆ.
ಖುಷಿ.
ಮಮ್, ಅಳ್ಬೇಡ ಸುಮ್ಮನೆ. ನಿನ್ನ ಮಗ ನನಗೂ ಅಳು ಬರುತ್ತೆ ಹತ್ರ ನೀನು. ಅಲ್ಲೋಡು, ಆಯ್ತು ಆಯ್ತು ಆಯ್ತು, ಅಳ್ಬೇಡ ಸುಮ್ಮನೆ. ಗೈಸ್, ಈಗ ಫೈನಲಿ ಬಂದು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಆಯಿತು. ನಮ್ಮಮ್ಮ ಆವಾಗಲೇ ಸ್ವಲ್ಪ ಇಲ್ಲಮ್ಮ ಕಾಣಿಸ್ತಾ ಇಲ್ಲ, ಎಮೋಷ್ನಲ್ ಆಗಿ ಹತ್ಬಿಟ್ರು. ತುಂಬ ಮಿಸ್ ಮಾಡ್ಕೋತಿದ್ದೆ ಮಮ್ಮಿ, ಅದಕ್ಕೆ ಹತ್ಬಿಟ್ಟ. ನನಗೂ ಬೇಜಾರಾಗೋಯ್ತು, ಅದಕ್ಕೆ ಅಳು ಬರೋ ಥರ ಆಯಿತು. ಏನು ಅನಿಸ್ತಿದೆ
ಖುಷಿ ಆಯ್ತೈತಿ.
ಬಂದಿದ್ದಕ್ಕ?
ಹ್ಞೂ.
ನಮ್ಮಮ್ಮ ಖುಷಿಯಾಗಿ ಹತ್ರ. ನಮ್ಮ ಅಪ್ಪಂಗೆ ನಾನು ಬಂದಿದ್ದೀನಿ, ಏನೂ ಇಲ್ಲ.
ಹ್ಞೂ. ತಲೆ ಎತ್ತಿರಿ ಮೇಲೆ.
ಏನ್ರಿ ಏನ್ರಿ ಅನ್ಸ್ಲಿಲ್ವಾ ನಿಮಗೆ?
ಬಿಡು ಗುರು, ಅದೇನು ಹೇಳ್ತಾರಲ್ಲ,
ನಾನು ಬಂದಿದ್ದು ಖುಷಿ ಆಗ್ಲಿಲ್ವಾ?
ಖುಷಿ ಆಯ್ತು ಇಲ್ಲ ಅಂತಲ್ಲ.
ಹ್ಞೂ
ಎಷ್ಟೇ ನೋವಿದ್ರು ಒಳಗೆ ಮಡ್ಕೊಂಡು ಏನೋ ನುಂಗ್ಕೊಂಡು ಬಂದಿರೋರ್ನ ಬಾಪ ಅಂತ ಕರಿತೀರಿ, ಯಾಕ ಬಂದೆ ಅಂತ ಬೈತೀರಾ.
ಹ್ಞೂ ಹಾಂ ಹಾಂ
ಹಂಗೆ ಆಯ್ತು ಬಾ ಚೆನ್ನಾಗಿದ್ದೀರಾ ಅಂತ ಕೇಳೋದೊಂದು ವಾಡಿಕೆ ಅದು.
ಏನಾರ ಕಲ್ತ್ಬಿಟ್ಟಾರಪ್ಪ ಅಪ್ಪ. ಒಳ್ಳೊಳ್ಳೆ ಯಾವ್ದು ಪುಸ್ತಕ ಎಲ್ಲ ಓದ್ತಿದ್ಯಪ್ಪ? ಪುಸ್ತಕ ಏನಾರು ಓದ್ತಾ ಇದೆಯಾ?
ರಾತ್ರಿ ತನಕ ನಿದ್ದೆ ಬರಲ್ಲ ಗುರ, ಒಂದು ಪುಸ್ತಕ ತಂದು ಕೊಟ್ಟವಳು ನಿಮ್ಮಮ್ಮ, ದಿಂಬಲ್ಲಿ ಮಲ್ಕೊಂಡು.
ಪುಸ್ತಕ ಪುಸ್ತಕ. ಗೈಸ್, ಆ್ಯಕ್ಚುಲಿ ಮೈಸೂರಿಗೆ ಬಂದಿದ್ದು ಮೇಯ್ನ್ಲಿ ಒಂದು ನಮ್ಮ ಅಮ್ಮನ ನೋಡೋಕ್ಕೆ, ನಮ್ಮ ಅಪ್ಪನ ಮಾತಾಡ್ಸೋಕ್ಕೆ. ಆ್ಯಂಡ್ ಇನ್ನೊಂದು ಮುಖ್ಯವಾದಿದೆ ಅಂದರೆ ಇಲ್ಲಿ ನಮ್ಮ ಅಣ್ಣವರು ಮಾವನ ಮನೆ ಕಡೆಯವ್ರದ್ದು ಇದಿದೆ, ಹಬ್ಬ ಇದೆ, ಸಿದ್ದಪ್ಪಾಜಿ ದೇವ್ರದ್ದು ಜಾತ್ರೆ ಥರ ಇರುತ್ತೆ.
ಹಬ್ಬ.
ಸೊ ಅದಕ್ಕೋಸ್ಕರ ಅಂಕಲ್ನು ಫೋನ್ ಮಾಡಿ ಬನ್ನಿ ಅಂತ ಕರೆದಿದ್ರು. ಲಾಸ್ಟ್ ವರ್ಷವೂ ಮಾಡಿದ್ರು ಹಬ್ಬ, ತುಂಬ ಚೆನ್ನಾಗಿ ಮಾಡಿದರು. ಅವಾಗ ಮದುವೆ ಟೈಮ್ ಇತ್ತು. ಸೊ ಇವಾಗಲೂ ಕೂಡ ಕರೆದಿದ್ರಲ್ಲ, ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ಹಬ್ಬಕ್ಕೆ ಬಂದಂಗೆ ಆಗುತ್ತೆ, ಅಪ್ಪ ಅಮ್ಮ ಮಾತಾಡ್ಸ್ದಂಗೆ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಮೈನ್ಲಿ ಬಂದಿದ್ದು. ಇವತ್ತು ಪೂಜೆ ಇರುತ್ತೆ, ವೆಜ್ ಊಟ ಇರುತ್ತೆ. ನಾಳೆ ಪೂಜೆ ಇರುತ್ತೆ, ನಾನ್ ವೆಜ್ ಊಟ ಇರುತ್ತೆ. ನೋಡೋಣ ನಾನ್ ವೆಜ್ದು ವ್ಲಾಗ್ ಮಾಡೋಕ್ಕಾಗುತ್ತೆ ಏನಾಯ್ತು ಅಂತ. ಬಟ್ ನನಗೆ ಬಂದಿದ್ದು ತುಂಬ ಖುಷಿ ಆಯಿತು. ಎಷ್ಟೇ ಇದ್ದರೂ ಎಲ್ಲೇ ಇದ್ದರು ಏನೇ ಇದ್ದರು ಅಪ್ಪ ಅಮ್ಮ ಜೊತೆಲಿ ಇಲ್ಲ ಅಂದರೆ ಒಂಥರ ಇನ್ಕಂಪ್ಲೀಟು, ಏನೋ ಒಂಥರ ಆಗುತ್ತೆ. ಹೊರಗಡೆ ನಮ್ಗೆ ಎಷ್ಟೇ ಕಷ್ಟ ಇರಲಿ ಏನೇ ಇರಲಿ, ಅಪ್ಪ ಅಮ್ಮ ಜೊತೆಲಿದ್ದರೆ ಒಂದು ಧೈರ್ಯ, ಒಂದು ಖುಷಿ ಇರುತ್ತೆ. ಅದು ಅಪ್ಪ ಅಮ್ಮನ ಬಿಟ್ಟು ಬೇರೆ ದೂರ ಇದ್ದು ನಾವು ಎಷ್ಟೇ ಬಡ್ದಾಡಿದ್ರು ದುಡ್ಡುಗೋಸ್ಕರ ಆಗಲಿ ಇನ್ನೊಂದು ಮತ್ತೊಂದು ಕೆಲಸ ಏನೇ ಇರಲಿ, ಮನೆಗೆ ಬಂದಾಗ ಅಪ್ಪ ಅಮ್ಮ ಇಲ್ಲ ಅಂದರೆ ಒಂಥರ ಇನ್ಕಂಪ್ಲೀಟ್ ಆಗುತ್ತೆ. ಇದೆಲ್ಲ ಬ್ಯಾಚುಲರ್ಸ್ ಹುಡುಗರಿಗೆ, ಊರಿಂದ ಊರು ಬಿಟ್ಟು ಬಂದಿರೋರಿಗೆ ಈ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಊರಿಗೆ ಹೋಗಿ ಅಪ್ಪ ಅಮ್ಮನ ಯಾವಾಗ ನೋಡ್ತಿರೋ ಅನ್ನೋದೇ ಒಂದು ಖುಷಿ ಇರುತ್ತೆ. ಅದು ಅಪ್ಪ ಅಮ್ಮ ಜೊತೆಯಲ್ಲಿ ಯಾವಾಗಿದ್ರು ಅದೊಂಥರ ಖುಷಿ, ಒಂಥರ ಎನರ್ಜಿ. ಸೊ ನನಗೆ ಇಷ್ಟು ದಿನ ನಿನ್ನೆ ಗಂಟೆನೇ ಒಂಥರ ಇತ್ತು. ಸೊ ಇವತ್ತು ಅಪ್ಪ ಅಮ್ಮ ನೋಡಿದ್ಮೇಲೆ ಒಂಥರ ಖುಷಿ, ಒಂಥರ ಸೆಕ್ಯೂರ್ ಫೀಲ್, ಒಂಥರ ಜೋಶು. ಸೊ ಖುಷಿ ಆಯಿತು ಅಪ್ಪ ಅಮ್ಮನ ನೋಡಿ. ಸೊ ನಾವು ಬೆಂಗಳೂರಿಗೆ ಅಪ್ಪ ಅಮ್ಮನ ಬರ್ತಾರೆ ಇನ್ನೊಂದು ಇಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಬೆಂಗಳೂರಿಗೆ ಹೋದ್ಮೇಲೆ ರೆಗ್ಯುಲರಾಗಿ ಅಪ್ಪ ಅಮ್ಮನ ಜೊತೆ ನಮ್ಮ ವ್ಲಾಗ್ಸ್ ಎಲ್ಲ ಬರ್ತಾ ಇರುತ್ತೆ. ನಾನು ಏನಕ್ಕೆ ವ್ಲಾಗ್ಸ್ ಮಾಡ್ತಾ ಇರಲಿಲ್ಲ ಅಂತ ಪ್ರೀವಿಯಸ್ಸು ವೀಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೆ ಆ ಥರ ತಪ್ಪೆಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ವ್ಲಾಗ್ ರನ್ನಿಂಗಲ್ಲಿರುತ್ತೆ. ದಯವಿಟ್ಟು ನೋಡಿದ್ರೆಲ್ಲ ಒಂದು ಲೈಕು, ಒಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಸ್ವಲ್ಪ ಆದರೂ ಲೈಫಲ್ಲಿ ಗ್ರೋ ಅಪ್ ಆಗೋಣ, ಬೆಳೆಯೋಣ, ಓಕೆನಾ? ಅದೆಲ್ಲ ಇರೋದು ಬೇಡ, ಅದೆಲ್ಲ ನಿಮ್ಮಿಂದ ಸಾಧ್ಯ. ವೀಡಿಯೋ ಏನನ್ಸುತ್ತೆ ಕಮೆಂಟ್ ಮಾಡಿ, ತಲೆನೇ ಕೆಡಿಸ್ಕೊಬೇಡಿ. ಇಷ್ಟ ಆಯಿತು ಅಂದರೆ ಇಷ್ಟ ಆಯಿತು, ಇಲ್ಲಾಂದರೆ ಇಲ್ಲ ಅಂತ ಚೇಂಜಸ್ ಮಾಡ್ಕೊಳ್ಳೋಣ. ಯಾಕೆಂದರೆ ಏನೂ ಲೈಕು ನನ್ನ ಹತ್ರ ಏನೂ ಇಲ್ಲ ಅನ್ನೋದಕ್ಕಿಂತ ಇರೋದ್ರಲ್ಲಿ ಮಾಡೋದು ಒಳ್ಳೆಯದು. ಇಲ್ಲಾಂತಂದರೆ ಲೈಫಲ್ಲಿ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಂಬಿದ್ದೀನಿ ನಿಮ್ಮನ್ನೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತೀರಂತ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್, ಓಕೆನಾ? ಅಲ್ಲಿವರೆಗೂ take care, bye bye, love you all. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ mummy. Bye bye.
Bye bye.
<laughs> Bye bye. Okay guys, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, love you all, tata.